ಸೊ ಗೇನಾ ಅಥವಾ ಟ್ರಾನ್ಸಾ ಒಂದ್ ಕನ್ಫ್ಯೂಷನ್ ಹೆಂಗ್ ಕ್ಲಿಯರ್ ಮಾಡ್ಕೊಳ್ಳೋದು?
ಒಂದು ಗೇ ಪರ್ಸನ್ ಬಂದ್ಬಿಟ್ಟು ಒಂದು ಮೇನ್ ಮೇಲೆ ಅಟ್ರಾಕ್ಷನ್ ಇದೆ, ಸ್ವಲ್ಪ ಫೆಮಿನಿನ್ ಇರುತ್ತೆ. ಸೊ ಅದನ್ನ ಜಾಸ್ತಿ ಅವ್ರು ಇದು ಮಾಡ್ಕೊಳಕ್ ಹೋಗಲ್ಲ. Will not transfer completely, ಅವ್ರ transformation ಆಗಲ್ಲ.
Okay
ಸೊ ಬಟ್ ನಮಗೆ ಆ ಥರ ಇರಲ್ಲ, ಹುಡುಗಿ ಥರ ಇರಬೇಕು ಅಂತ ಅದು ಆಸೆ ಇರುತ್ತೆ.
okay.
ಸೊ ನಾನು ಆ ಸರ್ಜರಿಗೆ ಹೋಗುವಾಗ ನಾನು ಎಲ್ಲೋ ಒಂದು ಮಾಸ್ಟರಿಗೆ ಹೋಗ್ತಾ ಇದ್ದೀನಿ, ನಾನು ಸತ್ತೋಗಿದ್ದೀನಿ, ಆ ಥರ ಒಳಗು ಆ ಭಯ ಬಂದ್ಬಿಡುತ್ತೆ. ಹೇಗೆ ಹಿಂದೆಗಡೆ ಬೆನ್ನಲ್ಲಿ ಒಂದು ಇಂಜೆಕ್ಷನ್ ಕೊಡ್ತಾರೆ. Still today I have this pain, okay. ಅದು ಏನಂತಾರೆ, ಒಂದು ವಿಮೆನ್ಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಇಂಜೆಕ್ಷನ್ ಕೊಡ್ತಾರೆ.
Yeah, anaesthesia ಕೊಡ್ತೀನಿ.
ಸೊ ಅದು ಬೆನ್ನು ಮೂಲೆಯಲ್ಲಿ ಕೊಡ್ತಾರೆ. ಆ ಮೂಲೆಯಲ್ಲಿ ಕೊಟ್ಟಾಗ ಮೈ ಗಾಡ್, ಈ ಕಾಲೆಲ್ಲ ಫುಲ್ ನಮ್ಮಾಗ್ಬಿಡುತ್ತೆ. ಆಮೇಲೆ ನಿಮಗೆ ಆ ಪೇನ್ನ ಯಾರ ಹತ್ರನೂ ಹೇಳ್ಕೊಳಕ್ ಆಗಲ್ಲ. ಅದನ್ನು ನನ್ನ ಕಾಲೆಲ್ಲ ಎತ್ತಿ ಕಟ್ಬಿಟ್ಟಿದ್ದಾರೆ, ಮತ್ತೆ ನನ್ನ ಎರಡು ಕೈನೂ ಹಿಂಗೆ ಕಟ್ಬಿಟ್ಟಿದ್ದಾರೆ. ಸೊ I am ಹಿಂಗೆ ಮೇಲ್ ಕಾಲೆಲ್ಲ ಮೇಲ್ಗಡೆ, ನಾನು ಹಿಂಗೆ ಕೆಳಗಡೆ ಹೋಗ್ಬಿಟ್ಟಿದ್ದೀನಿ.
ಓಕೆ.
It's a breast implantments ಅಲ್ವಾ, ನನಗೆ ಹಿಂಗೆ ಮೇಲ್ಗಡೆ ಬಂದು, so my heart beat started increasing ಆಯಿತು. ನಾನು ಮನೆಗೆ ಹೋದಾಗ ಬದುಕಿನೇ ಹೋಗ್ತೇನೆ, ನಾನು ಸತ್ತೋಗಿ ಹೆಣಾಗೋದ್ರೆ ನಮ್ಮ ಮನೇಲಿ ಸೇರಿಸ್ಕೋತಾರ ಅಂತ ಹೇಳ್ಬಿಟ್ಟು ಇದೊಂದು ಮೈಂಡಲ್ಲೇ ಇತ್ತು. ಆದರೆ ರಿಯಲಿ ಅಲ್ಲಿ tell I am feeling very happy today. So ನಾನಾಗಿದ್ದೀನಿ ಇವತ್ತು. ಸೊ ಅದರಲ್ಲಿ ಖುಷಿ ಪಡ್ತೀನಿ. ಆಮೇಲೆ ನೀವು ಹೇಳಿದ ಇವಾಗ ಸರ್ಜರೀಸ್ ಬಗ್ಗೆ, I still remember ನಾನು ಮಲ್ಟಿಪಲ್ ಸರ್ಜರೀಸಲ್ಲಿ ಹೇಳಿದಾಗ, ಸೊ ನಾನು ಫಸ್ಟ್ ಹೋಗಿದ್ದು ಬಂದ್ಬಿಟ್ಟು ಬ್ರೆಸ್ಟ್ ಇಂಪ್ಲಾಂಟ್ಮೆಂಟ್ಸ್ ಹೋಗಿದ್ದೆ. ಸೊ ಈ ಬ್ರೆಸ್ಟ್ ಇಂಪ್ಲಾಂಟ್ಮೆಂಟ್ಸ್ ಹೇಗಾಗುತ್ತೆ ಅಂದರೆ, it's a silicone and silicone jelly ಆ ಥರ ಬರುತ್ತೆ. Because nowadays technologies has improved a lot.
Hmm.
So surgeries ಮಾಡ್ಕೊಳ್ಳೋದು ಬೆಂಗಳೂರಲ್ಲಿ ಮಾತ್ರ ಮಾಡ್ಕೊಳ್ಳಲ್ಲ ಅಂತ, ಕರ್ನಾಟಕದಲ್ಲೂ ಇದೆ, ಮತ್ತು ಥಾಯ್ಲ್ಯಾಂಡಲ್ಲಿ ಇದೆ.
ಓಕೆ.
ಸೊ ತುಂಬ ವೆಲ್ ಬಿಲ್ಟ್ ಆಗಿರೋರು, ಚೆನ್ನಾಗಿ ಫೈನಾನ್ಷಿಯಲಿ ಇದಿರೋರು ಬೇರೆ ಕಡೆ ಅವರ ದೇಶದಲ್ಲೂ ಮಾಡ್ಕೋತಾರೆ, ಅವರ ರಾಜ್ಯದಲ್ಲೂ ಮಾಡ್ಕೋತಾರೆ. ಸೊ ಅದೇ ಥರ ನಾನು ಬಟ್ ಮಾಡ್ಕೊಂಡಿದ್ದು ಬೆಂಗಳೂರು, ಇದು ಕರ್ನಾಟಕದಲ್ಲಿ ಮೈಸೂರಲ್ಲಿ ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್.
ಸೊ ಬ್ರೆಸ್ಟ್ ಇಂಪ್ಲಾಂಟ್ಮೆಂಟ್ ಫಸ್ಟ್ ಮಾಡ್ಕೊಂಡೆ. So this is also kind of a procedure only.
Okay.
So first ನೀವು ಹೋಗಿದ ತಕ್ಷಣ ಬಾಟಮ್ ಸರ್ಜರಿಗೆ ನಮ್ದ್ರಲ್ಲಿ ಹೋಗೋಕ್ಕಾಗಲ್ಲ. ಸೊ ಇದ್ರಲ್ಲಿ ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ ಏನಂದರೆ, the two types of people, ನನ್ನ the many type of people, but ನಾನು ನೋಡಿದರೆ ನಮ್ಮ ಕಮ್ಯುನಿಟಿ ಎರಡು ಟೈಪ್ ಇದ್ದಾರೆ.
ಹ್ಮ್
So what is called hijra culture ಅಂತ ಹೇಳ್ತಾರೆ, ಒಂದು Trans ಕಲ್ಚರ್ ಅಂತ ಹೇಳ್ತಾರೆ. ಸೊ ಅದ್ರ ಥರ ಇವಾಗ ಇಬ್ಬರು ಇದು ಮಾಡ್ಕೋತಿದ್ದಾರೆ.
ಹ್ಮ್.
ಸೊ ಇಜ್ರಾ ಕಲ್ಚರಲ್ಲಿ ಏನಾಗುತ್ತೆ, ಆಟೋಮೆಟಿಕಲಿ ಒಂದು Trans ಪರ್ಸನ್ ನನಗೆ ಈ ಥರ ಫೀಲಿಂಗ್ಸ್ ಅಂತ ಹೇಳ್ಬಿಟ್ಟು ಒಂದು ಗುರು ಹತ್ರ ಬಂದಾಗ they will see ಅವ್ರನ್ನ ಸಾರಿ ಉಡ್ಸಿ ಕಲೆಕ್ಷನ್ ಕಲಿಸಿ ಆ ಅಮೌಂಟಲ್ಲಿ ಅವ್ರಿಗೆ ಸರ್ಜರಿ ಮಾಡಿಸ್ತಾರೆ. That is ಆ ಫಿಲಮ್ ಇರುತ್ತೆ ಆ ಥರ.
same film ಅಲ್ಲಿ ಹೆಂಗಿದೆ ಆ ಥರ. ಓಕೆ.
ಸೊ ನಮ್ದ್ರಲ್ಲಿ ಏನಿತ್ತು ಅಂತ ಹೇಳಿದ್ರೆ, we take family support also.
Hmm
So ನಮ್ಮನ್ನ ಎತ್ತಿರೋ ತಂದೆ ತಾಯಿ ಅವ್ರ ಥರ responsibility. End of the day we don't know anything. So ತುಂಬ ಕಾನ್ಷಿಯಸ್ ಆಗಿತ್ತು ಆವಾಗ. ನಾನು ನಮ್ಮ ಫ್ಯಾಮಿಲಿ ಸಪೋರ್ಟ್ ಬೇಕೇ ಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಮ್ಮ ಫ್ಯಾಮಿಲಿ ಜೊತೆನೇ ಇದ್ದೆ, ಪ್ರತಿಯೊಂದು ಪ್ರೊಸೀಜರು ಮಾಡಿಸ್ಕೊಂಡೆ. So end of the day nobody should come and ask you, ಇಲ್ಲ ನೀನು ರಾಂಗ್ ಡಿಸಿಷನ್ ತೆಗೆದ್ಬಿಟ್ಟು, ಇಲ್ಲ ನನ್ನಲ್ಲೂ ನಾನು ಕ್ವಶನ್ ಮಾಡ್ಕೋಬಾರ್ದು. Because I told you right, ನನ್ನಲ್ಲಿ ಒಂದು ಗೊಂದಲ ತುಂಬ ದಿವಸದಿಂದ ಇತ್ತು, what my sexual identity ಅನ್ನೋದು.
ಹ್ಮ್ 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 ಹ್ಮ್.
So because I was very close with my gay community people.
Okay okay. ನಿಮ್ಗೆ ಅದ್ ಕನ್ಫ್ಯೂಷನ್ ಇತ್ತಾ? ಅಂದ್ರೆ ಈಗ ಗೇ ಅಂದ ತಕ್ಷಣ ನನಗೆ ಎಷ್ಟು ಗೊತ್ತು ನಾನು ಹೇಳ್ತೀನಿ, correct me if I am wrong.
ತುಂಬ ದಿವಸ.
ಒಂದು A man who has a feelings towards man ಅಲ್ವಾ? ಸೊ ಈಗ ನೀವು man, but you were a man, but you had feelings towards man again.
Man, yes.
So ಗೇನಾ ಅಥವಾ ಟ್ರಾನ್ಸಾ ಒಂದು ಕನ್ಫ್ಯೂಷನ್ ಹೆಂಗ್ ಕ್ಲಿಯರ್ ಮಾಡ್ಕೊಳ್ಳೋದು?
So that is where I went to the psychiatrist and ಮೇಲೆ ಎಂಡೋಕ್ರೈನಾಲಜಿಸ್ಟ್ ಅಂತ. ಅದಕ್ಕೆ ಹಾಂ, they will help you.
They'll help you.
So ನನಗೆ ಅದು ಕ್ಲಾರಿಟಿ ಹೇಗೆ ನನ್ನಲ್ಲಿ ನಾನು ಕ್ಲಾರಿಟಿ ಮಾಡ್ಕೊಂಡೆ ಅಂತ ಹೇಳಿದ್ರೆ, ಒಂದು ಗೇ ಪರ್ಸನ್ ಬಂದ್ಬಿಟ್ಟು ಒಂದು ಮೇನ್ ಮೇಲೆ ಅಟ್ರಾಕ್ಷನ್ ಇದೆ, ಸ್ವಲ್ಪ ಫೆಮಿನಿನ್ ಇರುತ್ತೆ. ಸೊ ಅದನ್ನು ಜಾಸ್ತಿ ಅವ್ರು ಇದು ಮಾಡ್ಕೊಳಕ್ಕೆ ಹೋಗಲ್ಲ. ಅದೇ ಬೈಸೆಕ್ಷಲ್ಸು ಆ ಥರ ಇರ್ತಾರೆ. ಸೊ ಗೇಸ್ ಅಂತ ಬಂದಾಗ they will not transfer completely, ಅವ್ರ Transformation ಆಗಲ್ಲ.
Okay. Hmm hmm
So they will be staying in the male body itself with having a contact with a male person ಅಂತ.
hmm hmm hmm
ಸೊ ಬಟ್ ನಮಗೆ ಆ ಥರ ಇರಲ್ಲ. So we want, end of the day we have to transfer as a completely a women, ಹುಡುಗಿ ಥರ ಇರಬೇಕು ಅಂತ ಅದು ಆಸೆ ಇರುತ್ತೆ.
okay. Hmm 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 okay okay. ಆ ಸರ್ಜರಿ ಬಗ್ಗೆ ಮಾತಾಡ್ತಾ ಇದ್ವಿ ನಾವು. ಎಷ್ಟು ಕಾಸ್ಟಿಂಗ್ ಆಗುತ್ತೆ, ಲೈಕ್ ಎಷ್ಟು ಫಿನಾನ್ಷಿಯಲಿ ಫಿಟ್ ಆಗಿರ್ಬೇಕು first of all before thinking of changing yourself?
So ಅದೇ ಫ್ಯಾಮಿಲಿಯಿಂದ ನೀವು ಹೋಗಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರೆ, ನೀವು ಹಾರ್ಮೋನ್ಸ್ ಎಲ್ಲ ತಗೊಂಡು ಇದು ಮಾಡೋಕ್ಕೆ ಹೋದರೆ, ಸೊ ನಿಮಗೆ ಒಂದು 5 to 10 lakhs ಹತ್ರ ಹತ್ರ ಬರುತ್ತೆ. ಸೊ ಹಾರ್ಮೋನ್ಸ್ಗೆ ಅಷ್ಟೊಂದು ಆಗಲ್ಲ.
ಹಾರ್ಮೋನ್ಸ್ಗೆ the complete procedure.
C, one injection ಬಂದ್ಬಿಟ್ಟು ನಾನು ತಗೊಳ್ತಿದ್ದೆ, ಎವ್ರಿ ಮಂತ್ ತಗೊಬಿಡ್ಬೇಕಾಗಿತ್ತು. ಆಮೇಲೆ ನನಗೆ ಟೆಸ್ಟ್ಗಳು ಕಂಟಿನ್ಯೂಸ್ ಆಗಿರ್ತಾ ಇತ್ತು. So they'll be very conscious ನಿಮ್ಮದು ಏನಾದ್ರು. ಆ್ಯಕ್ಚುಲಿ ನಾನು ಹೇಳ್ದಂಗೆ ಹಾರ್ಮೋನ್ಸ್ ಅಂತ ಪ್ರಾಬ್ಲಮ್ ಬಂದಾಗ ಮೆನ್ಸ್ಗೆ ಬಂದ್ಬಿಟ್ಟು ಟೆಸ್ಟೋಸ್ಟೆರಾನ್ ಜಾಸ್ತಿ ಇರುತ್ತೆ, ವಿಮೆನ್ಗೆ ಬಂದ್ಬಿಟ್ಟು ಈಸ್ಟ್ರೋಜನ್ ಜಾಸ್ತಿ ಇರುತ್ತೆ, as per my knowledge. So ಆ ಥರ ಇರುವಾಗ ನಮಗೆ ಈಸ್ಟ್ರೋಜನ್ ಜಾಸ್ತಿ ಕೊಡ್ತಾ ಇರ್ತಾರೆ.
Okay.
So that is where doctors will keep in, ಅವ್ರು ನೋಡ್ತಾ ಇರ್ತಾರೆ ನಿಮ್ಮ ಪ್ರೋಗ್ರೆಸ್ ఏ ಥರ ಇದೆ, ನಿಮ್ಮ ಹಾರ್ಮೋನ್ಸ್ ಎಲ್ಲ ఏ ಥರ ಚೇಂಜಸ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಎವ್ರಿ ಮಂತ್ ಚೆಕಪ್ಸ್ ಇರುತ್ತೆ, ಬ್ಲಡ್ ಚೆಕಪ್ಸ್ ಇರುತ್ತೆ. ಸೊ ಅದು ಬಂದ್ಬಿಟ್ಟು ನನಗೆ I think 1 to 2 lakhs ಆಯಿತು ನನಗೆ ಒಂದು 2 ಇಯರ್ಸ್ ಒಳಗಡೆ.
ಕಂಪ್ಲೀಟ್ ಹಾರ್ಮೋನ್ ಇದಕ್ಕೆ.
ಹಾರ್ಮೋನ್ಸ್ ಅದು 2 to 3 lakhs ಆ ಥರನೇ ಆಗಿರ್ಬೋದು. Why?
Okay.
Because the injections itself cost me 15,000 to 20,000 one injection, and the pills also, every day pills ಇರುತ್ತೆ ಅದು.
One inject.
ಸೊ ಅದು ಎವ್ರಿ ಡೇ ತಗೋಬೇಕು. That will cost you like one ಸ್ಟ್ರಿಪ್ಪೇ ಬಂದ್ಬಿಟ್ಟು ಒಂದು 15 ಡೇಸ್ಗೆ 600 to 700 ಆ ಥರ ಬಂದ್ಬಿಡುತ್ತೆ. So they are two pills.
Hmm hmm
So estrogen ಕಮ್ಮಿ, ಈಸ್ಟ್ರೋಜನ್ ಡೆವಲಪ್ ಮಾಡೋಕ್ಕೆ, ಆಮೇಲೆ ಟೆಸ್ಟೋಸ್ಟೆರಾನ್ ಕಮ್ಮಿ ಮಾಡೋಕ್ಕೆ, that are the pills.
okay okay. So breast ಇಂಪ್ಲಾಂಟೇಷನ್ಗೆ ಎಷ್ಟು ಕಾಸ್ಟ್ ಆಗುತ್ತೆ?
ನನಗೆ ಆ್ಯಕ್ಚುಲಿ ಬ್ರೆಸ್ಟ್ ಇಂಪ್ಲಾಂಟ್ಗೆ ಬಂದು 2 ಲ್ಯಾಕ್ಸ್ ಹತ್ರ ನಿಯರ್ ಬೈ ಆಯಿತು. So there are many packages like that.
hmm
So ಇವಾಗ ಬಂದ್ಬಿಟ್ಟು ದುಡ್ಡು ಕೊಟ್ಟಂಗೆ ನೀವು ಯಾವ ಥರ ಬೇಕಾದರೂ ಬ್ಯೂಟಿಫುಲ್ ಆಗಿ ಮಾಡ್ಕೋಬೋದು. ಅದರಲ್ಲಿ ಶೇಪ್ಸು ಇದೆ. ಸೊ ಮ್ಯಾಂಗೋ, ಆ್ಯಪಲ್ ಅನ್ನೋಂಥೆಲ್ಲ ಇದೆ.
ಹ್ಮ್
So that is up to you how you ಇವಾಗ ನಾರ್ಮಲಾಗಿ ಮಾಡಿಸ್ಕೊಳ್ಳೋರು ಹೋಗಿದ ತಕ್ಷಣ ನಾರ್ಮಲಾಗಿ ಮಾಡಿಸ್ಕೊ ಬಂದ್ಬಿಡ್ತಾರೆ. ವೆರಿ ಕಾನ್ಷಿಯಸ್ ಆಗಿ ನಾನು ತುಂಬ ಒಂದು ಮಾಡ್ಲಿಂಗ್ ಹೋಗೋರು ಆ ಥರ ಇರೋರೆಲ್ಲ ತುಂಬ ಕಾನ್ಷಿಯಸ್ ಆಗಿ ಅವ್ರ ಹೆಲ್ತ್ ಬಗ್ಗೆ, ಅವ್ರ ಬ್ಯೂಟಿ ಬಗ್ಗೆ ತುಂಬ ಕಾನ್ಷಿಯಸ್ ಆಗಿರ್ತಾರೆ.
ಹ್ಮ್ ಹ್ಮ್
ಸೊ ನನಗೆ ಅದರಲ್ಲಿ ತುಂಬ ಕ್ಯೂರಿಯಾಸಿಟಿ ಇತ್ತು, ತಿಳ್ಕೊಬೇಕು ಅನ್ನೋದು ಕ್ಯೂರಿಯಾಸಿಟಿ ಇತ್ತು. ಸೊ ನಾನು ಬಂದ್ಬಿಟ್ಟು ನಾನು ನಾರ್ಮಲಾಗಿ ಸಿಲಿಕಾನ್ ಜೆಲಿ ನಾನು ಇಂಪ್ಲಾಂಟ್ ಮಾಡಿಕೊಂಡೆ.
ಓಕೆ. ಅದಾದ ನಂತರ the main surgery, Man to women ಆಗುವಂಥದ್ದು ಮೇನ್ ಸರ್ಜರಿ, ಜೆನೆಟಿಕಲ್ ಆರ್ಗನ್ನ ರೀಪ್ಲೇಸ್ ಮಾಡುವಂಥದ್ದು.
ಹಾಂ, ಎಸ್.
How were you prepared for this?
So ತುಂಬ ಆಸೆಯಿಂದ ಇತ್ತು, ಕನಸಿಂದ ಇತ್ತು, ಭಯಾನೇ ಇತ್ತು. Why? Because breast ಇಂಪ್ಲಾಂಟ್ಗೆ ಏನೂ ಆಗಲ್ಲ, they will just give you local anaesthesia ಥರ ಕೊಡ್ತಾರೆ. You will just normally ಅಲ್ಲಿ ಅನ್ಕಾನ್ಷಿಯಸ್ ಆಗಿರ್ತೀರ. ಬ್ರೆಸ್ಟ್ ಇಂಪ್ಲಾಂಟ್ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಬ್ರೆಸ್ಟ್ ಇದೆ ಅನ್ನಂಗೆ ಹಂಗಿರುತ್ತೆ. ಸೊ ಬಾಟಮ್ ಸರ್ಜರಿ ಅಷ್ಟು ಈಸಿ ಅಲ್ಲ. ಸೊ ಕಲ್ಚರಲ್ಲೂ ನಾವು ಸಪೋರ್ಟ್ ತೊಗೋಬೇಕಾಗತ್ತೆ. ನಾನು ಆ್ಯಕ್ಚುಲಿ ನಾನು ಕಲ್ಚರಲ್ಲೂ ಸಪೋರ್ಟ್ ತೊಗೊಂಡಿದ್ದೆ. So I was the guru also who taken care of me. So ನಾನು ಆ ಸರ್ಜರಿಗೆ ಹೋಗುವಾಗ ನಾನು ಎಲ್ಲೋ ಒಂದು ಮಾಸ್ಟರಿಗೆ ಹೋಗ್ತಿದ್ದೀನಿ, ನಾನು ಸತ್ತೋಗಿದ್ದೀನಿ, ಆ ಥರ ಒಳಗು ಆ ಭಯ ಬಂದ್ಬಿಡುತ್ತೆ. ಸೊ ಇಲ್ಲಿ ನೀವು ನಾರ್ಮಲಾಗಿ ಆ ಥರ ಪರ್ಸನ್ ಆಗಿದ್ರು ಕೂಡ ನಿಮಗೆ ಇದರಲ್ಲಿ ಸ್ಟ್ರೆಚರಲ್ಲಿ ಮಲಗಿಸ್ಬಿಟ್ಟೆ ಕರ್ಕೊಂಡು ಹೋಗ್ತಾರೆ.
Okay.
So they'll undress you, ಆಮೇಲೆ ಸ್ಟ್ರೆಚರಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸೊ ನನಗೊಂದು ಇಂಜೆಕ್ಷನ್ ಕೊಡ್ತಾರೆ. ಹೇಗೆ ಹಿಂದೆಗಡೆ ಬೆನ್ನಲ್ಲಿ ಒಂದು ಇಂಜೆಕ್ಷನ್ ಕೊಡ್ತಾರೆ. Still today I have this pain, okay. ಅದು ಏನಂತಾರೆ, ಒಂದು ವಿಮೆನ್ಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ಇಂಜೆಕ್ಷನ್ ಕೊಡ್ತಾರೆ.
Yeah, anaesthesia ಕೊಡ್ತಾರೆ.
ಸೊ ಅದು ಬೆನ್ನು ಮೂಲೆಯಲ್ಲಿ ಕೊಡ್ತಾರೆ. ಆ ಮೂಲೆಯಲ್ಲಿ ಕೊಟ್ಟಾಗ ಮೈ ಗಾಡ್, ಈ ಕಾಲೆಲ್ಲ ಫುಲ್ ನಮ್ಮಾಗ್ಬಿಡುತ್ತೆ. ಆಮೇಲೆ ನಿಮಗೆ ಆ ಪೇಯ್ನ ಯಾರ ಹತ್ರನೂ ಹೇಳ್ಕೊಳಕ್ ಆಗಲ್ಲ. ಅದನ್ನು ರಿಯಲಿ I'm telling you. ಆ ಇಂಜೆಕ್ಷನ್ ಕೊಟ್ಮೇಲೆ ಒಂದು ಪೈಪ್ ಕೂಡ ಕೊಟ್ಬಿಡ್ತಾರೆ, ಇನ್ ಕೇಸ್ ಏನಾದರೂ ಇನ್ ಫ್ಯೂಚರ್ ಏನಾದರೂ ಪೇಯ್ನ್ ಏನಾದ್ರು ಬಂದರೆ ಅದು ನೆಕ್ಸ್ಟ್ ಟೈಮ್ ಇಂಜೆಕ್ಷನ್ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು.
ಓಕೆ.
ಸೊ ಆ ಇಂಜೆಕ್ಷನ್ ಬೆನ್ನ ಮೇಲೆ ಕೊಟ್ಟ ಮೇಲೆ ನನಗೆ ಕೆಳಗಡೆ ಎಲ್ಲ ನಮ್ಮಾಗೋಯ್ತು. ಆ್ಯಂಡ್ ನನ್ನ ಕಾಲೆಲ್ಲ ಎತ್ತಿ ಕಟ್ಬಿಟ್ಟಿದ್ದಾರೆ, ಮತ್ತು ನನ್ನ ಎರಡು ಕೈನೂ ಹಿಂಗೆ ಕಟ್ಬಿಟ್ಟಿದ್ದಾರೆ. ಸೊ I am ಹಿಂಗೆ ಕಾಲೆಲ್ಲ ಮೇಲ್ಗಡೆ, ನಾನು ಹಿಂಗೆ ಕೆಳಗಡೆ ಹೋಗ್ಬಿಟ್ಟಿದ್ದೀನಿ.
Okay.
It's a breast implantments ಅಲ್ವಾ, ನನಗೆ ಹಿಂಗೆ ಮೇಲ್ಗಡೆ ಬಂದು so my heart beat started increasing. ಆ ಮೂಮೆಂಟಲ್ಲಿ ನಾನು ಅದಕ್ಕೆ ಮುಂಚೆ ಒಂದು ಸಿಗ್ನೇಚರ್ ಮಾಡಿಸ್ಕೋತಾರೆ. ಸೊ ಯಾರು ಬರ್ತಾರೆ ಕೇರ್ ಟೇಕರು ಅವ್ರದ್ದೊಂದು ಸಿಗ್ನೇಚರ್ ಮತ್ತು ನಮ್ಮದು, in case anything goes wrong ಅಲ್ವಾ, we are not responsibility ಅಂತ ಹೇಳ್ಬಿಟ್ಟು ಒಂದು ಮಾಡ್ಕೊಡ್ತಾರೆ. ಡಾಕ್ಟರ್ ಪ್ರೊಸೀಜರ್ ಮಾಡಿಸ್ಕೊಳ್ಳೇಬೇಕಲ್ಲ, ಸತ್ತೋದ್ರೂ ನಾವು ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಆ ಥರ ಒಂದು ಸೈನ್ ಮಾಡಿಸ್ಕೊಂಡೆ. ಆ ಹೆದರಿಕೆ ನಂಗೆ ತುಂಬ ಆಯಿತು. ನಾನು ಮನೆಗೆ ಹೋದಾಗ ಬದುಕಿನೇ ಹೋಗ್ತೇನೆ, ನಾನು ಸತ್ತೋಗಿ ಹೆಣಾಗೋದ್ರೆ ನಮ್ಮ ಮನೇಲಿ ಸೇರಿಸ್ಕೋತಾರ ಅಂತ ಹೇಳ್ಬಿಟ್ಟು ಇದೊಂದು ಮೈಂಡಲ್ಲೇ ಇತ್ತು. ಆದರೆ ಮೈ ಗಾಡ್, ಆ ಮೂಮೆಂಟ್ ಹೇಳ್ಕೋಬೇಕು ಅಂದರೆ ಅವಾಗ ಕಾನ್ಷಿಯಸ್ ಇದ್ದೇ ಇರ್ಬೇಕು ನಾವು ಆ್ಯಕ್ಚುಲಿ.
ನೀವು ಕಂಪ್ಲೀಟ್ ಅನ್ಕಾನ್ಶಿಯಸ್ ಆಗಲ್ಲ, ಓನ್ಲಿ ನಿಮ್ ಲೋವರ್ ಪಾರ್ಟ್ ಮಾತ್ರ ಅನ್ಕಾನ್ಶಿಯಸ್.
ಆಗಲ್ಲ, ಬಾಟಮ್ ಆ ಪಾರ್ಟ್ ಮಾತ್ರ ನಮ್ಮಾಗ್ಬಿಡತ್ತೆ, ಫುಲ್ ಕಂಪ್ಲೀಟ್ ನಮ್ಮಾಗ್ಬಿಡತ್ತೆ.
ಮೈ ಗಾಡ್,
And till the procedure is happening ನಿಮ್ಗೆ ಗೊತ್ತಾಗ್ತಾ ಇರುತ್ತೆ ಸಮಥಿಂಗ್ is going
ಏನ್ ಮಾಡ್ತಿದಾರೆ ಎಲ್ಲ ಗೊತ್ತಾಗುತ್ತೆ.
ಗೊತ್ತಾಗ್ತಾ ಇರುತ್ತೆ, ಏನೋ ಕಟ್ ಮಾಡ್ತಾ ಇರ್ತಾರೆ, ಬ್ಲಡ್ ಬ್ಲೀಡ್ ಆಗ್ತಾ ಇರ್ತಾರಲ್ಲ, ಗೊತ್ತಾಗ್ತಾ ಇರುತ್ತೆ. ಸೊ ಅದು ಯಾಕಂದ್ರೆ ಹಾರ್ಟ್ ಬೀಟ್ ಎಲ್ಲ ಇದ್ರಲ್ಲಿ ಇರಬೇಕು, ಕಂಟ್ರೋಲಲ್ಲಿ ಇರಬೇಕು, ಪಲ್ಸ್ ಎಲ್ಲ ನಾರ್ಮಲ್ ಆಗಿರಬೇಕು.
ಕರೆಕ್ಟ್, ಪಲ್ಸ್ ನಾರ್ಮಲ್ ಇರ್ಬೇಕು.
ಸ್ವಲ್ಪ ನಾವು ಲೋ BP ಎಲ್ಲ ಇರೋರೆಲ್ಲ ತುಂಬ ಜನ ಸ್ವಲ್ಪ ಅನ್ಕಾನ್ಷಿಯಸ್ ಆಗ್ಬಿಡ್ತಾರೆ. ಆ ಥರ ಎಲ್ಲ ಚಾಲೆಂಜಸ್ ತುಂಬ ಇದೆ ಅದ್ರಲ್ಲಿ ಆ್ಯಕ್ಚುಲಿ. ಸೊ ಬಟ್ ಯಾರು ಇದುವರೆಗೂ ಆ ಥರ ಏನಂತಾರೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಯಾರಿಗೂ ಆಗಿಲ್ಲ. ಎಲ್ಲರೂ ಆಲ್ಮೋಸ್ಟ್ ಸೇಫಾಗಿ ಬಂದರೆ. ನಮ್ಮ ಕಮ್ಯುನಿಟಿಯಲ್ಲಿ ಯಾರಿಗೂ ಆ ಥರ ಆಗಿಲ್ಲ.
ಓಕೆ, ಸೊ ಸರ್ಜರಿ ಮುಗಿಸ್ಕೊಂಡು ಬಂದ ಮೇಲೆ ಇದು post surgery, it's a mixed emotions. ಒಂದು ಇಷ್ಟು ವರ್ಷ ಕಾದಿದ್ದು ಈಗ ಆಗಿದೆ ಅನ್ನೋದು ಒಂದು ಖುಷಿ, ಆಮೇಲೆ ಆ pain, how was it?
ಆಗಿದೆ. It was very bad. ನಾನು ನಿಜ ಹೇಳ್ತೀನಲ್ಲ, ಆ 41 ಡೇಸ್ ಆ್ಯಕ್ಚುಲಿ ನಾನು ಕಲ್ಚರಲ್ಲೂ ಫಾಲೋ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ. ಸೊ ಅದು ಎಲ್ಲೋ ಒಂದು ಕಡೆ ನಮಗೆ ಕಾನ್ಷಿಯಸ್ ಆಗಿರುತ್ತೆ. ನಾವು not Trans people ಆಗಿ ಎದ್ದ ತಕ್ಷಣ ಹೊರಗಡೆ, ಅದ್ರಲ್ಲಿ ಏನಾಗುತ್ತೆ ಅಂತ ಕಲ್ಚರಲ್ಲಿ 41 ಡೇಸ್ ನೀವು ಹೊರಗಡೆ ಯಾರನ್ನೂ ಮುಖ ತೋರಿಸಲ್ಲ.
ಹಾ, ನಾನು ಯಾರ ಹತ್ರನೂ ಕೇಳಿದೆ, ಗಂಡಸ್ರ ಮುಖ ನೋಡಂಗೆ ಇಲ್ಲ ಅಂತ.
ಹಾ, ಗಂಡಸು ಮುಖ ನೋಡಂಗಿಲ್ಲ, because ಯಾಕಂದ್ರೆ ನಿಮ್ಮ ಮುಖನೂ ಆ ಥರನೇ ಸ್ವಲ್ಪ ಫೆಮಿನಿನ್ ಆಗಿರಲ್ಲ, ನೀವು ಗಂಡು ಮುಖ ಥರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಭಯದಲ್ಲೇ ನಮ್ಮಲ್ಲಿ ಇಸ್ಬಿಟ್ಟಿರ್ತಾರೆ. ಸೊ ಆ ಕಾನ್ಷಿಯಸ್ ಅಲ್ಲೇ ನಾನೇನು ಮಾಡಿದೆ, ನಾನು ಯಾರ ಮುಖನೂ ನೋಡಲ್ಲ 41 ಡೇಸ್.
ಹ್ಮ್
ಸೊ ಅದರಲ್ಲಿ ಏನಾಗುತ್ತೆ, 11 ಡೇಸ್ ನೀರು ಹಾಕ್ತಾರೆ. ಸೊ ಅದ್ ತನಕ ನಿಮಗೆ ಏನು ಬಾತೆಲ್ಲ ಇರುತ್ತೆ, ಬರೀ ವೈಪ್ ಮಾತ್ರ ಇರುತ್ತೆ. ಸೊ ಆ ಥರ 11 ಡೇ ನೀರು ಹಾಕ್ತಾರೆ. ಅದ್ ತನಕ ನಮ್ಮ ಯೂರಿನ್ ಪೈಪ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಸೊ ನಾನು ಮಾಡಿಸ್ಕೊಂಡಿದ್ದು ಬಂದ್ಬಿಟ್ಟು SRS.
Okay
So like women ಇದು ಥರನೇ. ಸೊ ನಾರ್ಮಲಾಗಿ ಮಾಡಿಸ್ಕೊಂಡವರು ಬರೀ ಅವ್ರ ಆರ್ಗನ್ನ, ಮೇಲ್ ಆರ್ಗನ್ನ ಕಟ್ ಮಾಡ್ಕೋತಾರೆ.
ಓಕೆ
ಸೊ ಕಲ್ಚರಲ್ಲಿರೋರು.
ಹ್ಮ್ ಹ್ಮ್
ಸೊ ಸಮ್ ಪೀಪಲ್ ತುಂಬ ಕಾನ್ಷಿಯಸ್ ಆಗಿ ನಾನು ಇಲ್ಲ, ನಾನು I should feel like a women itself if I am being with man also, ಅವ್ರಿಗೂ ಆ ವಿಮೆನ್ ಫೀಲಿಂಗ್ ಕೊಡಬೇಕು ಅನ್ನಂಗೆಲ್ಲ ಥಿಂಕ್ ಮಾಡೋರು SRS. ಮತ್ತು ಇವಾಗ ತುಂಬ ಸರ್ಜರೀಸ್ ಬಂದಿದೆ ಆ ಥರನೂ, ಅದರಲ್ಲೂ ತುಂಬ ಬಂದಿದೆ.
ಓಕೆ
ಆ್ಯಕ್ಚುಲಿ ಸರ್ಜರೀಸ್ ಅಂತ ಮಾತಾಡಿದಾಗ ತುಂಬ ಒಂದು ಲಿಸ್ಟೇ ಇದೆ ದೊಡ್ಡದು.
ಹ್ಮ್ ಹ್ಮ್ ಹ್ಮ್
So nowadays they are new, ಅದು ವಾಯ್ಸ್ ಚೇಂಜಿಂಗ್, ಅದು ಆಡಮ್ಸ್ ಆಪಲ್ ಅಂತ ನಾವು ಏನಂತೀವಿ.
ಹ್ಮ್ ಹ್ಮ್
So they have a surgery to change their voice also.
Okay
So to ನಿಮ್ ಈ ನಡುವೆ ನಾನು ಹೇಳ್ತೀನಲ್ಲ, I've seen many of my community people, they look pretty like a girl also, and the way you can't identify by the voice also.
hmm
I have my own daughter, ಅವ್ರ ವಾಯ್ಸ್ ನಾನು ನಿಜ ಹೇಳ್ತೇನೆ, ಒಂದು ಪಬ್ಲಿಕಲ್ಲಿ ಹೋಗಿ ನಿಂತ್ಕೊಂಡ್ರೆ ಅವಳ ಹುಡುಗಿ ಅಂತಾನೆ ಕಂಡುಹಿಡಿತಾರೆ ಹೊರತು ಯಾರು she is Trans ಅಂತ ಕಂಡುಹಿಡಿಯೋಕೆ ಆಗಲ್ಲ.
ಹಾ ಓಕೆ
ಅಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಅವ್ರ ವಾಯ್ಸು ಅದೇ ಥರನೇ ಇದೆ.
ಹ್ಮ್ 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 ಸೊ ಟೋಟಲ್ ಒಂದು 5 to 10 lakhs ಆಗುತ್ತೆ.
5 to 10 lakhs.
So family support ಇದ್ದೇ ಇತ್ತು.
ಫ್ಯಾಮಿಲಿ ಸಪೋರ್ಟ್ ಸ್ವಲ್ಪ ಇತ್ತು.
ಇತ್ತು.
ಸೊ ಬಟ್ ನಾನು ಯಾವುದನ್ನು ಓಪನ್ ಆಗಿ ಶೇರ್ ಮಾಡ್ಕೊಳಕ್ಕೆ ಆಗಲ್ಲ ಅದಲ್ಲ.
ಓಕೆ
ಸೊ ಈ ಥರ ಸರ್ಜರಿಗೆ ಹೋಗ್ತಾ ಇದ್ದೀನಿ ಆ ಥರ ಅಂತೆಲ್ಲ ಹೇಳ್ಕೊಳಕ್ಕೆ ಆಗ್ತಿರಲಿಲ್ಲ, but somehow I did it.
Okay, surgery ಎಲ್ಲ ಮುಗಿದು when you came out Aishwarya ಆಗಿ, ಆಶಿಕ್ ಹೋಗಿ Aishwarya ಆಗಿ ಬಂದ ಮೇಲೆ ಆ ಖುಷಿ ಹೆಂಗಿದೆ ಫ್ಯಾಮಿಲಿಯಲ್ಲಿ, ಆ ಅಕ್ಸೆಪ್ಟೆನ್ಸ್ ಹೆಂಗಿದೆ? ಯೂಶಲಿ ಅದು ಸಿಗಲ್ಲ. ನಾನು ಮೀಟ್ ಮಾಡಿರೋ ಸುಮಾರು Trans ಹೇಳೋದು ಫ್ಯಾಮಿಲಿ ಸಪೋರ್ಟ್ ಇಲ್ಲ, ಅದಾಗಿದ ತಕ್ಷಣ they start different types of works, like ಬೇರೆ ಬೇರೆ ಥರದ ಕೆಲಸ ಮಾಡಬೇಕಾಗತ್ತೆ, ಅಲ್ಲಿ ಮತ್ತೆ ಇನ್ನೊಂದು ಥರದ್ದು ನೋವು, ಇನ್ನೊಂದು ಥರದ ಫೇಸ್ ಆಫ್ ಲೈಫ್ ಅಂತ.
ಹೌದು,
How was it for you?
ನೀವು ಹೇಳ್ದಂಗೆ ಫ್ಯಾಮಿಲೀಸ್ ಅಂತ ಬಂದಾಗ, see, we have to think the both the sides, positive think ಮಾಡೋಕ್ಕೂ ನೆಗೆಟಿವ್ ಥಿಂಕ್. ನಾನು ಒಬ್ಬಳ ಬಗ್ಗೆ ಥಿಂಕ್ ಮಾಡಿಬಿಟ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ನಾನು ಫ್ಯಾಮಿಲಿ ಬಗ್ಗೆನೂ ಥಿಂಕ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ನಮ್ಮ ಅಪ್ಪ ಬಂದರೆ ಸ್ವಲ್ಪ ಮೈ ಹುಷಾರಿಲ್ದಿರ ಆಗ್ಬಿಟ್ರು. ಸೊ ಆ ಟೈಮಲ್ಲಿ ನಾನು ಅವ್ರನ್ನೂ ನೋಡ್ಕೋಬೇಕಾಗಿತ್ತು. ಸೊ ಆ ತನಕ ನಾನು ಮನೆಗೆ ಹೋಗ್ತಾ ಇರಲಿಲ್ಲ. So I had a different house in ಮಲ್ಲೇಶ್ವರಮಲ್ಲಿ. So ನಾನು ಅಲ್ಲೇ ಇರ್ತಿದ್ದೆ, ಸ್ಟೇ ಮಾಡ್ಕೋತಿದ್ದೆ. ನಮ್ಮ ತಾಯಿ ಜೊತೆ ಹೋಗ್ತಾ ಇರಲಿಲ್ಲ. ಮೀಟ್ ಮಾಡ್ತಿದ್ದೆ, ಹೋಗ್ತಾ ಇದ್ದೆ, ಬರ್ತಾ ಇದ್ದೆ. ಇಲ್ಲಿ Trans ಕಮ್ಯುನಿಟಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದ್ಸತಿ ಟ್ರಾನ್ಸ್ಫಾರ್ಮೇಷನ್ ಆದರೆ ಮನೆ ಹತ್ರ ಬರಬೇಡ ನೀನು ಅಂತ ಹೇಳ್ಬಿಡ್ತಾರೆ. ನಮ್ಮ community people, I've seen most of the families, they not accept you. ನೀನು ಬರೋದಾದ್ರೆ ಪ್ಯಾಂಟ್ ಶರ್ಟ್ ಹಾಕೊಂಡು ಬಾ ಮನೆಗೆ, ನೀನು ವಿಮೆನ್ ಅಟೈರಲ್ಲೆಲ್ಲ ಬರಬೇಡ ಅಂತ ಹೇಳ್ಬಿಟ್ಟು ಇದು ಸ್ಟ್ರಿಕ್ಟಾಗಿ ಹೇಳ್ಬಿಡ್ತಾರೆ. ಸೊ ಆ ಥರ ಎಲ್ಲ ನಾನು ಫೇಸ್ ಮಾಡಿಲ್ಲ. ನಾನು ಡೈರೆಕ್ಟಾಗಿ ಡೇರಿಂಗ್ ಆಗಿ ಹೋದೆ.
Okay.
So whatever it is, I am your child, you should accept me ಅಂತ ನನಗೆ ಹೋಗಿದೆ. ಡೇರಿಂಗ್ ಆಗಿ ಹೋಗ್ತಾ ಇದ್ದೆ. ನಮ್ಮಮ್ಮ ನಮ್ಮಪ್ಪ ಮಾತಾಡ್ತಿಲ್ಲ. ರೂಮಲ್ಲಿ ಹೋದ್ರೆ ಈಚೆ ಬರ್ತಾ ಇಲ್ಲ, ನನ್ನ ಮುಖ ನೋಡ್ತಾ ಇರಲಿಲ್ಲ. ನಮ್ಮಮ್ಮ ಮಾತ್ರ ನೀನು ಸೀರೆ ಉಟ್ಕೊಂಡ್ ಬರಬೇಡ ಅಂತ ಹೇಳಿದ್ದಾನೆ, ನಾರ್ಮಲ್ ಒಂದು ಚೂಡಿದಾರ ಇನ್ನೊಂದು ಹಾಕೋಬಾ, ಅಟ್ಲೀಸ್ಟ್ ಕುರ್ತಿಯಲ್ಲಿ ಹೋಗ್ಲಿ, ಏನೋ ಕನ್ಫ್ಯೂಸ್ ಆಗ್ತಾರೆ, ಹಂಗೆ ಹೇಳ್ಕೊಬೋದು ಅಂತ ಹೇಳ್ಬಿಟ್ಟು ಹೇಳೋರು. ಬಟ್ ಆದರೂ ನಾನು ಅವ್ರಿಗೆ ಹರ್ಟ್ ಮಾಡಬಾರ್ದು. ಪಾಯ್ಸನ್ ಯಾವತ್ತೂ ಹೇಳ್ತೀನಿ, ನಾವು ಒಂದೇ ಸತಿ ಕೊಟ್ಟರೆ ಸತ್ತೋಯ್ತಾರೆ. ಸೊ ಸ್ವಲ್ಪ ಸ್ವಲ್ಪನೇ. So really this is what happens. ಇವಾಗ ಅವ್ರ ಮಕ್ಕಳು ನಾವು, End of the day ಅವ್ರು ಎಷ್ಟು ಕನ್ಸಿಟ್ಟಿರ್ತಾರೆ.
Correct.
ನಾವು ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ನಾವು ಒಂದು ಒಳ್ಳೆ ಪೊಸಿಷನ್ಗೆ ಹೋಗ್ಬೇಕು, ನನ್ನ ಮಗು ಚೆನ್ನಾಗಿ ಆಗಬೇಕು. ಸೊ ಸೊಸೈಟಿ ಬಗ್ಗೆ ಅವರು ಥಿಂಕ್ ಮಾಡ್ತಾರಲ್ಲ, ಅವ್ರಿಗೂ ಕಲರ್ಸ್ ಇರುತ್ತೆ, ನನ್ನ ಮಗು ಊಟ ಮಾಡ್ತಾ ಏನು ಅಂತ ಥಿಂಕಿಂಗ್ ಇರುತ್ತೆ. ಸೊ ನಮ್ಮ ಫ್ಯಾಮಿಲಿ ತುಂಬ ಕಾನ್ಷಿಯಸ್ ಇತ್ತು. ಬಟ್ ಆ ಅಟ್ಯಾಚ್ ನಾನು ಬಿಡಬಾರ್ದು ಅಂತ ಹೇಳ್ಬಿಟ್ಟು ನಾನು ತುಂಬ ಇಷ್ಟು ಪ್ರಯತ್ನ ಪಟ್ಟಿದ್ದು.
ಈಗಲೂ ಫ್ಯಾಮಿಲಿ ಜೊತೆ ಇದ್ದೀರಾ?
ಹಾಂ, ನಮ್ಮ ತಾಯಿ ಜೊತೆನೇ ಇದ್ದೀನಿ.
Okay.
So that is a happiest moment. So ನಮ್ಮ ಕಮ್ಯುನಿಟಿಯವ್ರು ಎಲ್ಲರಿಗೂ ಆ ಥರ ಭಾಗ್ಯ ಸಿಗಬೇಕು ಅಂತ ನಾನು ಬೇಡ್ಕೋತೀನಿ. Because ಯಾಕಂದರೆ ತುಂಬ ಜನಕ್ಕೆ ಸಿಗಲ್ಲ ಅದು. ವೆರಿ ರೇರ್ ಕೇಸಸ್, ಬೆರಳೆಣಿಕೆ ಅಷ್ಟೇ. ಕೆಲವೊಬ್ರು ಸಕ್ಸಸ್ಫುಲ್ ಆಗಿದ್ದರೆ ಅಕ್ಸೆಪ್ಟ್ ಮಾಡ್ಕೋತಾರೆ ಫ್ಯಾಮಿಲಿಯಲ್ಲಿ. ಸೊ ಅವಕಾಶನ ಫ್ಯಾಮಿಲಿ ಮಾಡಿಕೊಟ್ರೆ ಚೆನ್ನಾಗಿರುತ್ತಲ್ವಾ?